ಚನ್ನಗಿರಿ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯ ಸಾಮಾಜಿಕ ಪರಿಶೋಧನೆ ಶಾಲೆ ಮತ್ತು ಪೋಷಕರ ಸಭೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಗೊಲ್ಲರಹಳ್ಳಿ ಪ್ರಭುರವರು, ದಾನಗಳಲ್ಲಿ ಶ್ರೇಷ್ಠ ದಾನ ಶಿಕ್ಷಣ ದಾನ. ಶ್ರೇಷ್ಠ ಮಕ್ಕಳ ಪರಿಪೂರ್ಣ ಶಿಕ್ಷಣಕ್ಕೆ ಪೋಷಕ ಸಹಕಾರ ಅತ್ಯವಶ್ಯಕ. ಮಕ್ಕಳು ಕಲಿತಿದ್ದನ್ನು ಪುನರಭ್ಯಾಸ ಮಾಡಿಸುವುದರೊಂದಿಗೆ ಶಿಕ್ಷಕರೊಡನೆ ನಿರಂತರವಾಗಿ ಸಂಪರ್ಕದಲ್ಲಿ ಇರುವುದರಿಂದ ಮಕ್ಕಳ ಶಿಕ್ಷಣವನ್ನು ಉನ್ನತವಾಗಿ ಬೆಳೆಸಲು ಸಾಧ್ಯ ಎಂದು ತಿಳಿಸಿದರು. ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ವತಿಯಿಂದ ಪ್ರಭುರವರು ಉಚಿತವಾಗಿ ಮುನ್ನೂರ ಇಪ್ಪತ್ತು ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗ್ ಮತ್ತು ಸ್ವೆಟರ್ ವಿತರಿಸಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಯಶವಂತ್ ಕುಮಾರ್, ಎಸ್ಡಿಎಂಸಿ ಅಧ್ಯಕ್ಷ ಸ್ವಾಮಿನಾಯಕ್, ಮುಖ್ಯ ಶಿಕ್ಷಕಿ ಎಚ್ ಜಿ ಆಶಾ, ಕೊಟ್ರೇಶ್, ರಾಕೇಶ್, ಪೋಷಕರು, ಎಸ್ಡಿಎಂಸಿ ಸದಸ್ಯರು, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಏನೋ ಓದಿದ್ಯೇನೋ ಅಂತ ಹೇಳಿದ್ರೆ ಆಗಲ್ಲ. ಏನು ಓದಿದ್ದಾನೆ ಅಂತಕ್ಕಂಥದ್ದು ಒಂದ್ಸರಿ ಮನನ ಮಾಡ್ರಿ. ಏನು ಅರ್ಥ ಆಗ್ಲಿಲ್ಲ, ನೀವೀಗ ಅರ್ಥ ಆಗ್ಲಿಲ್ಲ, ಶಾಲಾ ಶಿಕ್ಷಕರದ್ದು ನಂಬರ್ ತಾಳ್ರಿ. ನೀವು ಈ ತರ ಮಾಡಿದ್ರೆ ನನ್ನ ಮಗನಿಗೆ ಅರ್ಥ ಆಗ್ತಿಲ್ಲ, ಹೇಳ್ರಿ ನನ್ನ ಮನೆಗೆ ಹೇಳ್ಕೊಡ್ತೀನಿ ನನ್ನ ಮಗನಿಗೆ ಅಂತ ನೀವು ಕೇಳ್ರಿ. ಏನೇ ಡೌಟ್ ಇದ್ರು ಶಿಕ್ಷಕರೊಂದಿಗೆ ನೀವು ಕಾಂಟ್ಯಾಕ್ಟ್ ಅನ್ನು ಇಟ್ಕೋಬೇಕು, ಸಂಪರ್ಕ ಇಟ್ಕೋಬೇಕು. ಆವಾಗ ಮಾತ್ರ ಮಕ್ಕಳ ಅಭಿವೃದ್ಧಿ ಸಾಧ್ಯ. ಹಾಗಾಗಿ ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಮಕ್ಕಳ ಅಭಿವೃದ್ಧಿಗೆ ಹಾಗೆ ಶಾಲಾ ಅಭಿವೃದ್ಧಿಗೆ ಸಹ ಕೈ ಜೋಡಿಸ್ರಿ. ಹಾಗೆ ಶಾಲೆಯಲ್ಲಿ ಹೋಗಿರ್ತಕ್ಕಂತಹ ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಒಂದು ರಚನೆ ಮಾಡ್ಕೊಂಡು ಈ ರೀತಿಯಾಗಿರ್ತಕ್ಕಂತಹ ಕೆಲವು ಏನೇನು ಪೂರಕ ಅಂಶಗಳು ಬೇಕು ಶಿಕ್ಷಣಕ್ಕೆ, ಆ ರೀತಿಗೆ ಯಾರೋ ಒಬ್ರು ಕೊಡ್ತಾರೆ. ಈಗ ನೋಡ್ರಿ, ಈಗ ಮೆಸ್ ಅಂತ ಹೇಳಿದ್ರು, ಈಗ ಮೇಡಮ್ ಸರ್ ಮೆಸ್ ಅಂತ ಹೇಳಿದ್ರು, ಯಾರೋ ಒಬ್ರು ಒಬ್ರು ದಾನಿಗಳನ್ನ ಎಲ್ಲೋ ಕೊಡೋದನ್ನ ದಾನನ ಶಿಕ್ಷಣ ಕೊಟ್ರೆ ಅದು ತುಂಬಾ ಅಮೂಲ್ಯವಾಗಿರ್ತಕ್ಕಂಥದ್ದು. ದಾನದಲ್ಲಿ ದಾನ, ಶಿಕ್ಷಣ ದಾನನೇ ನಾನು ಶ್ರೇಷ್ಠ ದಾನ ಅಂತ ಹೇಳ್ತೀನಿ. ಯಾಕೆಂತ ಹೇಳಿದ್ರೆ ಒಬ್ಬ ವ್ಯಕ್ತಿಗೆ ನೂರು ರೂಪಾಯಿ ಕೊಟ್ರೆ ಅದನ್ನ ಹೇಗ್ ಖರ್ಚು ಮಾಡ್ಬೇಕು ಅನ್ನೋದು ಜ್ಞಾನ ಇರಬೇಕು. ಹೋಗಿ ಒಂದು ಬಾಳೆಹಣ್ಣಿ ನೂರು ರೂಪಾಯಿ ಕೊಟ್ಟು ತಂದ ಅಂತ ಹೇಳಿದ್ರೆ ಅವನಿಗೆ ಜ್ಞಾನ ಇಲ್ಲ ಅಂತ ಹೇಳಿ ಅರ್ಥ. ಅವನಿಗೆ ಪ್ರಾಪಂಚಿಕ ಜ್ಞಾನವೂ ಸಹ ಮುಖ್ಯವಾಗಿರ್ತದೆ. ಆ ಜ್ಞಾನವನ್ನ ದಾರಿ ಇರತಕ್ಕಂತಹ ಶಿಕ್ಷಣ ಸಂಸ್ಥೆಗಳಿಗೆ, ಸರ್ಕಾರಿ ಶಿಕ್ಷಣ ಸಂಸ್ಥೆಗೆ ನೀವೇನಾದ್ರೂ ಸಹ ನಿಮ್ ನಿಮ್ ಮಕ್ಳು ಓದ್ತಾ ಇದಾರ, ನೀವೇ ಒಂದು ನೂರು ರೂಪಾಯಿ ಒಂದು ಮೇಡಮ್ ಒಂದು ಬಾಕ್ಸ್ ಮಾಡಿ ಇಟ್ಟು ಆ ನೂರು ರೂಪಾಯಿ ಬಂದು ನೀವೇ ಒಂದು ನೂರು ರೂಪಾಯಿ ಹಾಕಿದ್ರೆ ಎಲ್ಲೋ ಕಳೀತಾ ಇರ್ತೀರ ನೂರು ರೂಪಾಯಿನ. ಆ ನೂರು ರೂಪಾಯಿ ಹಾಕಿದ್ರೆ ಶೇಖರಣೆ ಮಾಡಿ ಏನಾದ್ರೂ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ. ಆ ರೀತಿಯಾಗಿ ಮಾಡ್ತಾ ಹೋದ್ರೆ ಶಾಲೆಯ ವಾತಾವರಣನೂ ಚೆನ್ನಾಗಿ ಆಗ್ತಾ ಹೋಗ್ತದೆ. ಅವಾಗ ಮಕ್ಕಳ ಕಲಿಕೆನೂ ಸಹ ವೃದ್ಧಿ ಆಗುತ್ತೆ. ಇಷ್ಟನ್ನೆಲ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ಶಾಲಾ ಶಾಲಾ ಅಭಿವೃದ್ಧಿ ಮಂಡಳಿಗೂ ಹಾಗೂ ಶಾಲಾ ಶಿಕ್ಷಕರು ಸಹ ಪೋಷಕರಿಗೂ ಸಹ ನನ್ನ ಧನ್ಯವಾದಗಳನ್ನ.